ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಧರ್ಮಸ್ಥಳದಲ್ಲಿ ಈ ಉತ್ಖನನ ಕಾರ್ಯ ಇದು 9ನೇ ದಿನ ಇವತ್ತು. ಹೌದು, ನೀವು ಹೇಳ್ದಂಗೆ ಇನ್ನೂ ಅಧಿಕೃತವಾಗಿ ಶುರುವಾಗಿಲ್ಲ 13ನೇ ಪಾಯಿಂಟ್ ಅನ್ನ ಶೋಧಿಸುವಂತ ಕಾರ್ಯ. ಅದಕ್ಕೆ ಬಹಳ ಸವಾಲ್ಗಳಿದೆ. ಹಾಗಾದ್ರೆ ಇವತ್ತು ಏನೇನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ? ಬೆಳಗ್ಗೆಯಿಂದ ದೂರುದಾರ SIT ಕಚೇರಿಗೆ ಯಥಾ ಪ್ರಕಾರವಾಗಿ ಬಂದಿದ್ದು, ಸ್ವಲ್ಪ ತಡವಾಗಿ ಬಂದ, ಯಾವ ಕಾರಣ, ಏನು ಎತ್ತ, ಈ ಥರದೆಲ್ಲ ಬಹಳಷ್ಟು ಊಹಾಪೋಹಗಳು ಆ ಭಾಗದಲ್ಲಿ ಕೇಳಿ ಬರ್ತಾ ಇರುವಂಥ ಸಂದರ್ಭ. ಏನೇನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಇವತ್ತು, ಬನ್ನಿ ರಿಪೋರ್ಟಲ್ಲಿ ನೋಡ್ಕೊಂಬರೋಣ.
ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಅಸ್ಥಿಪಂಜರ ಶೋಧ ಕಾರ್ಯ. ಬಾಕಿ ಉಳಿದ 13ನೇ ಪಾಯಿಂಟ್ನಲ್ಲಿ ಜಿಪಿಆರ್ ಬಳಕೆ 9 ದಿನವಾಗಿದೆ. ಬರೋಬ್ಬರಿ 9 ದಿನವಾಗಿದೆ. ಈವರೆಗೂ 12ನೇ ಪಾಯಿಂಟ್ವರೆಗೆ ಮತ್ತು 11A ಪಾಯಿಂಟ್ನಲ್ಲಿ ಶೋಧ ಮುಗಿದಿದೆ. 6ನೇ ಪಾಯಿಂಟ್ ಮತ್ತು 11A ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಪತ್ತೆಯಾಗಿತ್ತು. ಇದೀಗ ಬಾಕಿ ಉಳಿದಿರೋ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಬೇಕಿದೆ. 13ನೇ ಪಾಯಿಂಟ್ ಬಳಿ ಒಂದ್ ಕಡೆ ವಿದ್ಯುತ್ ಕಂಬ, ಮತ್ತೊಂದ್ ಕಡೆ ಕಿಂಡಿ ಅಣೆಕಟ್ಟು ಇದೆ. ಹೀಗಾಗಿ ಮೆಸ್ಕಾಂ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ SIT ಚರ್ಚೆ ನಡೆಸಿದೆ. ದೂರುದಾರ ಗುರುತಿಸಿರುವ 13ನೇ ಪಾಯಿಂಟ್ನಲ್ಲಿ ಅಗೆಯುವ ಬದಲು ಜಿಪಿಆರ್ ತಂತ್ರಜ್ಞಾನ ಬಳಕೆಗೆ SIT ಚಿಂತನೆ ನಡೆಸುತ್ತಿದೆ. ಜಿಪಿಆರ್ ತಂತ್ರಜ್ಞಾನ ಬಳಸಿ ಅಸ್ಥಿಪಂಜರ ಇದ್ಯಾ ಇಲ್ವಾ ಅಂತ ಪತ್ತೆಯಾದ್ರೆ ಮುಂದಿನ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ.
ಪಾಯಿಂಟ್ ನಂಬರ್ 13 ಅಷ್ಟು ದೊಡ್ಡ ಮಾರ್ಕನ್ನು ಮಾಡಿರುವಂಥದ್ದು. ಆತ ಆ 1 2 ನಂಬರನ್ನು ಹೇಳಿಲ್ಲ, ಆತ ಯಥೇಚ್ಛವಾಗಿ ಯಾವುದು ನಂಬರ್ ಇರುತ್ತೆ ಯಥೇಚ್ಛವಾಗಿ ಸಾಕಷ್ಟು ಹೆಣಗಳಲ್ಲಿ ಸಿಗುತ್ತೆ ಅಂತ ಆ ಥರ ಹೇಳಿರುವಂಥದ್ದು. ಅದನ್ನು ದಾಖಲನ್ನು ಕೂಡ ಈ ಒಂದು SIT team ಮಾಡ್ಕೊಂಡಿರುವಂಥದ್ದು. ಸದ್ಯಕ್ಕೆ ಆ ಒಂದು ಪ್ರದೇಶದಲ್ಲಿ ಪೊಲೀಸ್ ಸೆಕ್ಯೂರಿಟಿಯನ್ನು ಜಾಸ್ತಿ ಕೊಡಲಾಗಿದೆ.
ಹಾಗಾದ್ರೆ ಏನಿದು ಜಿಪಿಆರ್, ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋದಾದ್ರೆ, ಜಿಪಿಆರ್ ಬಳಕೆ ಮಾಡುವಂತೆ ದೂರುದಾರ ಪರ ವಕೀಲರು ಮನವಿ ಮಾಡಿದ್ದಾರೆ. ಜಿಪಿಆರ್ ಅಂದ್ರೆ ಅತ್ಯಾಧುನಿಕ ರಾಡರ್, ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡರ್ ಬಳಸಲು SIT ಬಳಿ ಮನವಿ ಮಾಡಿದ್ದಾರೆ. ಈ ರಾಡರ್ ಬಳಸಿದ್ರೆ ಭೂಮಿಯ ಆಳದಲ್ಲಿ ಸುಮಾರು 10 ಮೀಟರ್ ವರೆಗಿನ ವಸ್ತುಗಳ ಕುರಿತು ಮಾಹಿತಿ ನೀಡುತ್ತೆ. ಮಳೆ ಮತ್ತು ಭೌಗೋಳಿಕ ಬದಲಾವಣೆಯಿಂದ ವ್ಯತ್ಯಾಸಗಳಾಗಿದ್ದು, ಈ ಆಧುನಿಕ ತಂತ್ರಜ್ಞಾನ ಬಳಸಿದ್ರೆ ಶವಶೋಧ ಮತ್ತಷ್ಟು ಪರಿಣಾಮಕಾರಿ ಆಗುತ್ತೆ ಅನ್ನೋದು ದೂರುದಾರ ವಕೀಲರ ವಾದವಾಗಿದೆ. ಹೀಗಾಗಿ ನೇತ್ರಾವತಿ ತೀರದಲ್ಲಿರೋ 12ನೇ ಪಾಯಿಂಟ್ನಲ್ಲಿ ಸಿದ್ಧತೆ ನಡೆದಿದೆ. ಟೆಂಟ್ ಕಂಬಗಳನ್ನು ತಂದಿರೋ ಸಿಬ್ಬಂದಿ ಶೋಧಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಯಂತ್ರ ಬಳಸದೆ 13ನೇ ಪಾಯಿಂಟ್ನಲ್ಲಿ ಶೋಧ ಸಾಧ್ಯತೆ. ಡ್ಯಾಂ ಮತ್ತು ವಿದ್ಯುತ್ ಕಂಬಗಳು 13ನೇ ಪಾಯಿಂಟ್ನ ಪಕ್ಕದಲ್ಲೇ ಇದೆ. ಅಲ್ಲದೆ ದೂರುದಾರ ಕೂಡ ಸಾಕಷ್ಟು ಮೃತದೇಹಗಳನ್ನ 13ನೇ ಪಾಯಿಂಟ್ನಲ್ಲಿ ಹೂತಿರೋದಾಗಿ ಹೇಳಿದ್ದಾನೆ. ಹೀಗಾಗಿ ಯಾವುದೇ ಯಂತ್ರ ಜೆಸಿಬಿ ಬಳಸದೆ ಹಾರೆ ಪಿಕಾಸಿಯಲ್ಲಿ ಅಗೆಯುವ ಸಾಧ್ಯತೆ ಇದೆ. ದೂರುದಾರನಿಗಾಗಿ ಕಾದು ಕುಳಿತಿದ್ದ ಅಧಿಕಾರಿಗಳು ಕಾರ್ಯಾಚರಣೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿರೋದ್ರಿಂದ ಅಧಿಕಾರಿಗಳೆಲ್ಲ SIT ಕಚೇರಿಗೆ ಆಗಮಿಸಿದ್ರು. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವ SIT ಕಚೇರಿಗೆ 10:30ಕ್ಕೆ ಬರ್ತಿದ್ದ ದೂರುದಾರ 12 ಗಂಟೆಯಾದರೂ ಬಂದಿರಲಿಲ್ಲ.
ಇನ್ನು ಗ್ರಾಮದ ನಿವಾಸಿ ಶ್ಯಾಮ್ ಸುಂದರ್ ಎಂಬುವರು ದೂರುದಾರ ವ್ಯಕ್ತಿಯನ್ನ SIT ವಶದಲ್ಲಿ ಇರಿಸಿಕೊಳ್ಳುವಂತೆ ಎಸ್ಐಟಿಗೆ ಅರ್ಜಿ ಬರೆದಿದ್ದಾರೆ. ಅನಾಮಿಕ ವ್ಯಕ್ತಿ ತನ್ನ ವಕೀಲರ ಜೊತೆ ಮತ್ತು ಮಂಗಳೂರು ರೂಮ್ನಲ್ಲಿ ನೆಲೆಸಿದ್ದಾರೆ ಎನ್ನಲಾಗಿತ್ತು. ಆದರೆ ಖಾಸಗಿ ವ್ಯಕ್ತಿಯ ಮನೆಯಲ್ಲಿ ಉಳಿದುಕೊಳ್ಳುವ ಬಗ್ಗೆ ಮಾಹಿತಿ ಇದ್ದು ದೂರುದಾರನನ್ನ ತಮ್ಮ ವಶದಲ್ಲಿ ಇರಿಸಿಕೊಳ್ಳುವಂತೆ ಕೋರಿದ್ದಾರೆ. ಅರ್ಜಿ ಪರಿಶೀಲಿಸೋದಾಗಿ SIT ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ವಿಟ್ನೆಸ್ ಪ್ರೊಟೆಕ್ಷನ್ ಪಡೆದುಕೊಂಡಿರೋ ದೂರುದಾರ ಎಲ್ಲಿ ಬೇಕಾದರೂ ಉಳಿದುಕೊಳ್ಳಲು ಅವಕಾಶವಿದೆ. ಫೋನ್ ಬಳಕೆ, ಯಾರನ್ನಾದರೂ ಭೇಟಿಯಾಗಬಹುದಾಗಿದೆ. ಆದರೆ ನಾಲ್ವರು ಪೊಲೀಸರ ಭದ್ರತೆ ಇದ್ದು ಮಾನಿಟರಿಂಗ್ ಮಾಡ್ತಿರ್ತಾರೆ. ಖಾಸಗಿ ಸುದ್ದಿವಾಹಿನಿ ತಂಡದ ಮೇಲೆ ಹಲ್ಲೆ, ಎಫ್ಐಆರ್ ದಾಖಲು. ನಿನ್ನೆ ಧರ್ಮಸ್ಥಳದಲ್ಲಿ ಒಂದು ಗುಂಪು ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದ್ರು. ಇದರಿಂದ ಪಾಂಗಳ ಪ್ರದೇಶದಲ್ಲಿ ದೊಡ್ಡ ಹೈಡ್ರಾಮವೇ ಉಂಟಾಗಿತ್ತು. ಈ ಸಂಬಂಧ ವರದಿಗಾಗಿ ತೆರಳಿದ್ದ ಖಾಸಗಿ ಸುದ್ದಿವಾಹಿನಿಯ ವರದಿಗಾರ ಮತ್ತು ಕ್ಯಾಮರಾಮನ್ ಮೇಲೆ ಹಲ್ಲೆ ಆಗಿದೆ. ಉಜಿರೆಯ ಬೆನಕ ಆಸ್ಪತ್ರೆಯಲ್ಲಿ ಘಟನೆ ನಡೆದಿದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ಹಲ್ಲೆ ನಡೆಸಿದೆ ಅಂತ ವರದಿಗಾರ ಆರೋಪಿಸಿದ್ದಾರೆ. ಈ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಧರ್ಮಸ್ಥಳ ಗಲಾಟೆ ಬಗ್ಗೆ ಪ್ರತಿಕ್ರಿಯಿಸಿರೋ ಸಿಎಂ, ಯಾರೇ ತಪ್ಪು ಮಾಡಿದ್ರೂ ಕಾನೂನು ರೀತಿ ಕ್ರಮ ಎಂದಿದ್ದಾರೆ.
ಹಲ್ಲೆ ಆಗಿದೆ. ನಿನ್ನೆ ಪೊಲೀಸ್ ಠಾಣೆ ಮುಂದೆ ಕೂಡ ಪ್ರತಿಭಟನೆ ಎಲ್ಲ ಮಾಡಿದ್ರು, ಗಲಾಟೆ ಆಗ್ತಿದೆ. ಪರಿಸ್ಥಿತಿ ಬಗ್ಗೆ ಮಾಹಿತಿ ಪಡ್ಕೊಂಡ್ರೆ ಹೇಗೆ ಸರ್?
ಈಗ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತೀವಿ.
ಅದು ಯಾಕಾಗಿದೆ, ಯಾರು ಕಾರಣಕರ್ತರು ಮತ್ತು ಅವ್ರ ಉದ್ದೇಶ ಏನಿದೆ, ಎರಡು ಗುಂಪಿನ ಉದ್ದೇಶ ಏನಿದೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಬೇಕು ಅಂತ ಹೇಳಿ ಹೇಳಿದ್ದೇನೆ. ಇದು ಒಂದು ರೀತಿಯಲ್ಲಿ ಏನೋ ಒಂದು ಸಂಘರ್ಷ ಅಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಏನಕ್ಕೆ ಆಗ್ತಾ ಇದೆ ಗೊತ್ತಿಲ್ಲ ನಮ್ಗೆ.
ನೋಡಿ, ಯಾರು ಸುಳ್ಳು ಸುದ್ದಿ ಹರಡಿಸ್ತಾ ಇದ್ದಾರೆ, ಯಾರು ಸರಿಯಾದ ಸುದ್ದಿ ಹರಡಿಸ್ತಾ ಇರೋದು, ಅದು ತೀರ್ಮಾನ ಜನರು ತಗೊಂಡು ಅದಕ್ಕೆ ಹಿಂಸಾಚಾರ ರೂಪ ಕೊಡೋದು ಸರಿಯಲ್ಲ. ಆಮೇಲೆ what ever it is, ಇದ್ರ ಬಗ್ಗೆ ತನಿಖೆ ನಡೀತಾ ಇದ್ದಾಗ ಸೂಕ್ಷ್ಮತೆ ಕಾಪಾಡೋದು ಎಲ್ಲರ ಜವಾಬ್ದಾರಿ ಕೂಡ ಹೌದು.
ಒಂದ್ ಕಡೆ ಗದ್ದಲ ಗಲಾಟೆ ಮಧ್ಯೆ 13ನೇ ಪಾಯಿಂಟ್ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. 13ನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ರಹಸ್ಯ ಬಯಲಾಗುತ್ತಾ ಅನ್ನೋದು ಕುತೂಹಲ ಮೂಡಿಸಿದೆ. ಪೃಥ್ವಿರಾಜ್ ಜೊತೆ ಅಶೋಕ್, TV9, Dharmasthala.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.